ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Kavithakiranalokaಕ್ಕೆ ನಿಮ್ಮೆಲ್ಲರಿಗೂ ಸ್ವಾಗತ. ನಾಳೆ ವೈಶಾಖ ಅಮಾವಾಸ್ಯೆ ಇದೆ. ಇದು ಹಿಂದೂ ಧರ್ಮದಲ್ಲಿ ಬಹಳ ಮುಖ್ಯವಾದ ದಿನ ಅಂತಾನೆ ಹೇಳ್ಬೋದು. ಯಾಕಂತಂದ್ರೆ ಹಿಂದೂ ಧರ್ಮದಲ್ಲಿ ಅಮಾವಾಸ್ಯೆಯ ದಿನಾಂಕವನ್ನ ಬಹಳ ಮುಖ್ಯ ಅಂತ ನಾವು ಪರಿಗಣಿಸಲಾಗಿದೆ. ಈ ದಿನದಂದು ಜನರು ಪೂರ್ವಜರ ಆತ್ಮಕ್ಕೆ ಶಾಂತಿಗಾಗಿ ದರ್ಪಣವನ್ನ, ಪಿಂಡದಾನ ಮತ್ತು ಶ್ರಾದ್ದವನ್ನ ಮಾಡುವುದು ತುಂಬಾನೇ ವಿಶೇಷ ಅಂತಾನೆ ಹೇಳ್ಬೋದು. ಜೊತೆಗೆ ಅಮಾವಾಸ್ಯೆಯಂದು ಪವಿತ್ರ ನದಿಯಲ್ಲಿ ಸ್ನಾನ ಮಾಡುವುದು, ಪವಿತ್ರ ಸ್ನಾನ ಮಾಡುವುದು ಮತ್ತು ದಾನ ಮಾಡುವುದು ಅತ್ಯಂತ ಮಂಗಳಕರ ಅಂತ ಪರಿಗಣಿಸಲಾಗಿದೆ. ಸ್ನಾನ ಮಾಡಿ ಜೊತೆಗೆ ನಾವು ಅವಶ್ಯಕತೆ ಇರುವಂತವರಿಗೆ ನಾವು ದಾನ ಮಾಡೋದ್ರಿಂದ ಪುಣ್ಯ ಫಲ ಪ್ರಾಪ್ತಿಯಾಗುತ್ತದೆ ಅಂತಾನೆ ಹೇಳ್ತಾರೆ. ಆದ್ರಿಂದನೇ ವೈಶಾಖ ಅಮಾವಾಸ್ಯೆಯಲ್ಲಿ ನಾವು ಪವಿತ್ರ ಸ್ನಾನ ಮತ್ತು ದಾನಕ್ಕೆ ಹೆಚ್ಚಿನ ಮಹತ್ವವನ್ನ ಕೊಡ್ತಾ ಬರ್ತೇವೆ. ಧಾರ್ಮಿಕ ನಂಬಿಕೆಗಳ ಪ್ರಕಾರ ಅಮಾವಾಸ್ಯೆ ದಿನದಂದು ಉಪವಾಸವನ್ನ ಆಚರಿಸುವುದರಿಂದ ಪೂರ್ವಜರು ಮೋಕ್ಷ ಮತ್ತು ಪುಣ್ಯ ಫಲಗಳನ್ನ ಪಡೆಯುತ್ತಾರೆ ಅಂತ ನಂಬಲಾಗಿದೆ. ಅಲ್ಲದೆ ಪೂರ್ವಜರು ಸಂತಸಗೊಂಡು ಮತ್ತು ಪೂರ್ವಜರ ಆಶೀರ್ವಾದದಿಂದ ನಮ್ಮ ಎಲ್ಲಾ ಕೆಲಸ ಕಾರ್ಯಗಳು ಕೂಡ ಪೂರ್ಣಗೊಳ್ಳುತ್ತವೆ ಅಂತ ಹೇಳ್ತಾರೆ. ಆದ್ರಿಂದಲೇ ಅಮಾವಾಸ್ಯೆಯ ದಿನ ನಾವು ಪೂರ್ವಜರಿಗೆ ಪೂಜೆಯನ್ನ ಮಾಡುವಂತದ್ದು ತುಂಬಾನೇ ವಿಶೇಷವಾದ ನಮ್ಗೆ ಫಲಗಳು ದೊರೆತು ಹೋಗುತ್ತೆ. ಜೊತೆಗೆ ಮನೆಯಲ್ಲೂ ಕೂಡ ನಾವು ಪೂಜೆಯನ್ನ ಮಾಡೋದ್ರಿಂದ ಹಲವಾರು ದುಷ್ಟ ಶಕ್ತಿಗಳಿಂದ ನಾವು ಪಾರಾಗ್ಬೋದು ಅಂತಾನೆ ಹೇಳ್ಬೋದು. ಈ ತಿಂಗಳು ಅಮಾವಾಸ್ಯೆ ಯಾವಾಗ ಬರುತ್ತದೆ, ಯಾವ ಶುಭ ಸಮಯದಲ್ಲಿ ನಾವು ಪೂಜೆಯನ್ನ ಮಾಡಬೇಕು ಎಂಬುದರ ಒಂದು ಸಂಪೂರ್ಣ ಮಾಹಿತಿನ ತಿಳ್ಕೊಳ್ಳೋಣ. ವೈಶಾಖ ಮಾಸದ ಅಮಾವಾಸ್ಯೆ ತಿಥಿಯು ನಾವು ಆಚರಣೆಯನ್ನ ಮಾಡುವಂತದ್ದು 8ನೇ ತಾರೀಕು ಬುಧವಾರ. ಆದ್ರೆ ಅಮಾವಾಸ್ಯೆ ತಿಥಿ ಪ್ರಾರಂಭವಾಗುವಂತದ್ದು ಮೇ 7ನೇ ತಾರೀಕು ಬೆಳಿಗ್ಗೆ 11:41ಕ್ಕೆ ಇದು ಪ್ರಾರಂಭವಾಗುತ್ತದೆ. ಜೊತೆಗೆ ಇದು ಮುಕ್ತಾಯವಾಗುವಂತದ್ದು ಮೇ 8ನೇ ತಾರೀಕು ಅಂದ್ರೆ ಬುಧವಾರ ಬೆಳಿಗ್ಗೆ 8:51ಕ್ಕೆ ಇದು ಕೊನೆಯಾಗುತ್ತದೆ. ಇನ್ನೊಂದು ವಿಚಾರ ಅಂತಂದ್ರೆ 7ನೇ ತಾರೀಕೆ ಹೆಚ್ಚಿನ ಅಮಾವಾಸ್ಯೆ ದಿನ ಇರೋದ್ರಿಂದ ನಾವು 7ನೇ ತಾರೀಕೆ ಯಾಕೆ ಅಮಾವಾಸ್ಯೆಯನ್ನ ಆಚರಣೆಯನ್ನ ಮಾಡ್ಕೋಬಾರ್ದು? ಮಂಗಳವಾರದ ದಿನ ಅಮಾವಾಸ್ಯೆ ಬಂದ್ರೆ ಇನ್ನೂ ತುಂಬಾನೇ ಒಳ್ಳೇದಲ್ವಾ? ಯಾಕಂದ್ರೆ ಬೆಳಿಗ್ಗೆನೆ 11:41ಕ್ಕೆ ಇದು ಮಂಗಳವಾರ ಪ್ರಾರಂಭವಾಗೋದ್ರಿಂದ ನಾವು ಮಂಗಳವಾರನ ನಾವು ಅಮಾವಾಸ್ಯೆ ಪೂಜೆಯನ್ನ ಮಾಡ್ಬೋದಲ್ವಾ ಅಂತ ಕೆಲವೊಬ್ರು ಕೇಳ್ತಿರ್ತಾರೆ. ನಾವು ಯಾವುದೇ ಒಂದು ಅಮಾವಾಸ್ಯೆ ಆಗಿರ್ಲಿ, ಹುಣ್ಣಿಮೆ ಆಗಿರ್ಲಿ, ಅದು ಉದಯ ಕಾಲ ಇರ್ಬೇಕು. ಅಂದ್ರೆ ಅಮಾವಾಸ್ಯೆ ತಿಥಿಯು ಉದಯ ಕಾಲದಲ್ಲಿ ಇದ್ದಾಗ ಮಾತ್ರ ಆ ಒಂದು ಅಮಾವಾಸ್ಯೆ ತಿಥಿಯು ಪೂಜೆಯ ಫಲ ನಮ್ಗೆ ಸಂಪೂರ್ಣವಾಗಿ ದೊರೆಯುತ್ತೆ ಅಂತಾನೆ ಹೇಳ್ಬೋದು. ಆದ ಕಾರಣ ನಾವು 8ನೇ ತಾರೀಕು ಬುಧವಾರ ದಿನನೇ ನಾವು ಪೂಜೆಯನ್ನ ಮಾಡ್ಕೋಬೇಕು. ಅದ್ರಲ್ಲೂ ಕೂಡ 8:51ಕ್ಕೆ ಅಮಾವಾಸ್ಯೆ ತಿಥಿ ಮುಕ್ತಾಯವಾಗೋದ್ರಿಂದ ನಾವು ಆದಷ್ಟು 9 ಗಂಟೆ ಒಳಗಡೆ ಪೂಜೆಯನ್ನ ಮಾಡ್ಕೊಳ್ಳೋದು ತುಂಬಾನೇ ಒಳ್ಳೇದು. ಅಂದ್ರೆ ನಾವು ಬ್ರಾಹ್ಮಿ ಮುಹೂರ್ತದಲ್ಲೇ ಪೂಜೆಯನ್ನ ಮಾಡ್ಕೊಳ್ಳೋದ್ರಿಂದ ಒಂದು ಅಮಾವಾಸ್ಯೆಯ ಒಂದು ಸಂಪೂರ್ಣ ಪೂಜಾ ಫಲ ಅನ್ನೋದು ನಮ್ಗೆ ದೊರೀತಾ ಹೋಗುತ್ತೆ. ಈ ಒಂದು ವೈಶಾಖ ಅಮಾವಾಸ್ಯೆನ ನಾವು ಅಕ್ಷಯ ಅಮಾವಾಸ್ಯೆ ಅಂತಲೂ ಕೂಡ ನಾವು ಆಚರಣೆಯನ್ನ ಮಾಡ್ತೀವಿ. ಇನ್ನು ಈ ವೈಶಾಖ ಅಮಾವಾಸ್ಯೆಯ ಮಹತ್ವ ಏನು ಅಂತ ನೋಡೋದಾದ್ರೆ, ಪುರಾಣಗಳ ಪ್ರಕಾರ ವೈಶಾಖ ಅಮಾವಾಸ್ಯೆ ದಿನ ದಾನ ಮತ್ತು ಸ್ನಾನ ಮಾಡೋದ್ರಿಂದ ಶಾಶ್ವತ ಪುಣ್ಯ ಪ್ರಾಪ್ತಿಯಾಗುತ್ತದೆ. ಇದಲ್ಲದೆ ಅಮಾವಾಸ್ಯೆಯಂದು ಭಗವಾನ್ ವಿಷ್ಣುವನ್ನ ಪೂಜಿಸುವ ಸಂಪ್ರದಾಯವೂ ಕೂಡ ಇದೆ. ವಿಷ್ಣುವಿನ ಆರಾಧನೆಯಿಂದ ಮೋಕ್ಷ ಕೂಡ ಪ್ರಾಪ್ತಿಯಾಗುತ್ತದೆ. ವಿಷ್ಣು ಮತ್ತು ಪಿತೃದೇವರು ಪೀಪಲ್ ಮರದಲ್ಲಿ ನೆಲೆಸಿದ್ದಾರೆ ಎಂದು ನಂಬಲಾಗಿದೆ ಸ್ನೇಹಿತರೆ. ಈ ಕಾರಣಕ್ಕಾಗಿ ಅಮಾವಾಸ್ಯೆಯಂದು ನೀರನ್ನು ಅರ್ಪಿಸುವುದು ಮತ್ತು ಪೀಪಲ್ ಮರವನ್ನ ಪೂಜಿಸುವುದು ತುಂಬಾನೇ ಲಾಭದಾಯಕ ಅಂತ ಪರಿಗಣಿಸಲಾಗಿದೆ ಸ್ನೇಹಿತರೆ. ನೋಡಿರಲ್ವಾ, ಇವತ್ತಿನ ಈ ಚಿಕ್ಕ ಮಾಹಿತಿ ನಿಮ್ಗೆಲ್ಲ ಇಷ್ಟ ಆಗಿದ್ರೆ ಯಾರೆಲ್ಲ ನಮ್ ಚಾನೆಲ್ ನ ಫಸ್ಟ್ ಟೈಮ್ ನೋಡ್ತಿದ್ರು ಪ್ಲೀಸ್ ರಿಕ್ವೆಸ್ಟ್ ಮಾಡ್ತಿದ್ದೀನಿ, ನಮ್ ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. Thank you.